ಇದನ್ನ ಯಾವ ರೀತಿ ಜಿಲ್ಲಾ ಜನ ಕೂಡಿ ರಾಜ್ಯ ಮಟ್ಟದ ಯಾವ ರೀತಿ ಮಾಡಿದ ಕಾರ್ಯಕ್ರಮ ಆಗ್ತದ ಅನ್ನೋದ್ರ ಬಗ್ಗೆ ತಿಳ್ಕೊಬೇಕು. ಮತ್ತು ನಾವೆಲ್ಲರೂ ಕೂಡಿ ಮಾಡೋದು ವಿಚಾರ ಮಾಡ್ತಾರೆ. ಇವತ್ತು ನೀವು ಸುಮಾರು 120 ಜನರಿಗೆ ಫೋನ್ ಹಚ್ಚರಿ, ಇಲ್ಲಿ ಬಂದಿದ್ದ 50 ಜನ. ಯಾಕಪ್ಪ ಅಂತಂದ್ರೆ ಅವ್ರಿಗೆ ಮೊದಲೇ ತಲೆಯಾಗಿದ್ದಿದ್ದೆ ನೀವು ದುಡ್ಡು ಕೇಳ್ತಿರ್ತಾರೆ. ಇಲ್ಲಿ ದುಡ್ಡಿನ ಬಂದಿಲ್ಲ, ಒಗ್ಗಟ್ಟಿನ ಸಮಸ್ಯೆ ಬಂದ. ಸಮಾಜದೊಳಗೆ ನಾವು ಎಲ್ಲಿ ತನಕ ಒಗ್ಗಟ್ಟಾಗಂಗಿಲ್ಲ ಅಲ್ಲಿ ತನಕ ಸುತ್ತ ನಮ್ಮ ಅಂಕಿ ಅಂಶ ಈ ಕೆಲವೊಂದು ಜಾತಿದು ಅದೆಲ್ಲ ಅವೆಲ್ಲ ಈಗ ಬೇಡ, ಇನ್ನು ಹೇಳಕ್ಕೆ ಸಾಕಷ್ಟು ಸಮಯ ಇದೆ. ಅದಕ್ಕೆ ಏನಂದ್ರೆ ಈ ಸಮಾರಂಭಕ್ಕೆ ನಾವು ಯಾವ ರೀತಿ ದೇಣಿಗೆ ಕೊಡೋದು, ಯಾವ ರೀತಿ ಕೂಡುದು ಬಹಳ ಮುಖ್ಯ.
ಕಲ್ಯಾಣಮ್ಮನ ಇದಕ್ಕ ನಾವು ಕೊಡ್ರಿ ಅಂತ ನಾವು ಅವ್ರಿಗೆ ಮನವಿ ಮಾಡ್ಕೊಂಡಿವಿ. ಕೊಡ್ತೀನ್ರಿ ಎಲ್ಲ ಪೋರ ಅಂತಂದಾರ. ಈಗ ಹಾವೇರಿಗೆ ಹೋದ್ಮ್ಯಾಗ ಒಂದ್ಸಲ ಹಾವೇರಿಗೆ ಬಾ ಅಂತ ಹೇಳ್ಯಾರ. ಅವ್ರು ಹೇಳ್ದಂಗ ಪೃಥ್ವಿರಾಜ ಬೆಟಗೇರಿ ಅವರು ಹಾವೇರಿಗೆ ಬರ್ರಿ ಅಂತ ಹೇಳ್ಯಾರ. ಮತ್ ಇನ್ನೂ ಕೆಲವೊಂದಿಷ್ಟು ಸ್ಥಳದಾಗ ಶೇಗುಣಸಿ ಕಮಿಟಿಯವ್ರು ಅಡ್ಡಾಡೋದ, ಅಡ್ಡಾಡ್ದಾಗ ಅವರು ನಮ್ಮನ್ನ ಕರೆದ್ರ, ನಮ್ಮನ್ನಾಗಿರ್ಬೋದು ಹಳ್ಳೂರವ್ರನ್ನಾಗಿರ್ಬೋದು, ನಾವು ಕರೆದ್ರ ಯಾವಾಗಲೂ ಇಡೀ ಈ ವಿಜಯಪುರ ಜಿಲ್ಲೆ ಒಂದಲ್ಲ, ಇಡೀ ಕರ್ನಾಟಕ ರಾಜ್ಯದಾಗ ನೀವೆಲ್ಲಿ ಕರೆದ್ರು ನಾವು ನಿಮ್ ಜೊತೆ ಬರಾಕ್ ತಯಾರದೀವಿ. ಇಡೀ ಕರ್ನಾಟಕದೊಳಗ ನಮ್ಮ ಶಿವಶರಣ ಹರಳಯ್ಯನವ್ರದ್ದಾಗಿರ್ಬೋದು, ಕಲ್ಯಾಣಮ್ಮದಾಗಿರ್ಬೋದು.
ಹಣ ವಸೂಲು ಮಾಡ್ಕೊಂಡು ಅವ್ರ ಮಾಪ್ ಮಾಡ್ಲಕ್ಕ ಅರ್ಬಿ ಕೊಟ್ಬಿಟ್ರಿ, ಜಪಾನೀರು ಸೆಟ್ ಕೊಟ್ರೆ ಅಂತೂ ಬಹಳ ಚೆನ್ನಾಗಿ ಕಾಣಿಸ್ತದೆ. ವೈಟ್ ಅದು ಮ್ಯಾಗಂತೂ ಕೇಸರಿ ಬಣ್ಣ ಇದ್ದೇ ಇರ್ತದೆ. ಮತ್ತು ಶಾಲ್ನು ಕೊಡ್ತೀನಿ ಅಂತ ಹೇಳ್ತೀರಿ. ಆದ್ರೆ ಎಲ್ಲ ಕರೆಕ್ಟ್ ಬರ್ಬೇಕಾದ್ರೆ ಈಗ ನಮ್ಮ ಸಮಾಜದೊಳಗೆ ಕಲೆಕ್ಷನ್ ಮಾಡಿದ ಹಣ ಸಾಲ್ತದೋ ಇಲ್ಲೋ ಅದು ನಮ್ಗೆ ಗೊತ್ತಾಗಲ್ಲ. ಇನ್ನು ನೀವು ಏನು ತಿಳಿಸಿಲ್ಲ, ಹೌದಲ್ಲ? ಅದು.
ಶ್ರೀ ಶಿವಶರಣ ಹರಳಯ್ಯ ಕಲ್ಯಾಣಮ್ಮ ಅಭಿವೃದ್ಧಿಗುಂಡ ಬಿಜಾಪುರ್ ಇವರ ವತಿಯಿಂದ ಇವತ್ತ ಹಮ್ಮಿಕೊಂಡಂತ ಪೂರ್ವಭಾವಿ ಸಭೆಯ ವೇದಿಕೆ ಮೇಲೆ ಉಪಸ್ಥಿತಿರುವ ಕರ್ನಾಟಕ ರಾಜ್ಯ ಹರಳಯ್ಯ ಚಮ್ಮಾರ ಸಂಘ ನಗರಬಾವಿಯವರ ರಾಜ್ಯ ಸಮಿತಿ ಸದಸ್ಯರಾದ ಹಿರಿಯರಾದ ಶ್ರೀ ಅಶೋಕ್ ಸೌದಾಗರ್ ಅವರೇ ಹಾಗೂ ವಿಜಯಪುರ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂಥ ಶ್ರೀ ಶ್ರೀನಿವಾಸ್ ಶಾಪುರ್ ಅವರೇ, ಅದೇ ರೀತಿಯಾಗಿ ಶ್ರೀ ಶಿವಶರಣ ಹರಳಯ್ಯ ಶೇಗುಣಸಿಗುಂಡದ ಅಧ್ಯಕ್ಷರಾದಂಥ ಸಿದ್ದರಾಮ್ ಹೊನ್ಮೋರೆ ಅವರೇ ಹಾಗೂ ಆ ಸಂಘದ ಪದಾಧಿಕಾರಿಗಳೇ, ಸದಸ್ಯರೇ, ಸಲಹಾ ಸಮಿತಿ ಸದಸ್ಯರೇ ಹಾಗೂ ವಿಜಯಪುರ ಜಿಲ್ಲೆಯ ಸುತ್ತಮುತ್ತ ಭಾಗದಿಂದ ಹಾಗೂ ವಿಜಯಪುರದ ಆಗಮಿಸಿದಂಥ ನನ್ನ ಶಿವಶರಣ ಹರಳಯ್ಯ ಸಮಾಜದ ಬಂಧು ಭಗಿನಿಯರೇ, ಸಹೋದರ ಸಹೋದರಿಯರೇ, ಈ ಹರಳಯ್ಯನ ಗುಂಡದಲ್ಲಿ ಇರುವಂತ ಶ್ರೀ ಹರಳಯ್ಯ ಕಲ್ಯಾಣಮ್ಮನ ಮೂರ್ತಿ ಉದ್ಘಾಟನೆ ಮಾಡುವ ವಿಚಾರವಾಗಿ ಸುಮಾರು ಒಂದು ಈಗ 2-3 ಚರ್ಚೆಗಳು ವಿಜಯಪುರದಲ್ಲಿ ಕೆಲವು ಒಂದು 8-10 ಜನ.
ಸಲಾಗಿ ಈ ಕಲೆಕ್ಷನ್ ಮಾಡ್ಬೇಕಾದ್ರೆ ಒಂದ್ ಮುಂಗಟ ಈ ಫಂಕ್ಷನ್ ಡೇಟ್ ಫಿಕ್ಸ್ ಆದ್ಮ್ಯಾಗ ಅದಕ್ಕಿಂತ ಮೊದಲು ಒಂದ್ 8-10 ದಿವಸ ಒಳಗಡೆ ಎಲ್ಲರೂ ತಿಳಿಸಿದ್ರೆ ಅದೊಂದು ಒಳ್ಳೇದಾಗ್ತದೆ. ಮತ್ ಇದ್ರ ಬಗ್ಗೆ ನನ್ಗೇನು ಇದು ಇಲ್ಲ.
ಕೂಡಿ ಯಾವ ರೀತಿ ನಾವು ಕೂಡಿ ಸಮಾರೋಪ ಸಮಾವೇಶ ಮತ್ತು ಆ ಹರಳಯ್ಯನವ್ರದ್ದು ನಾವು ಈಗ ನಾವು ಎಲ್ಲವ ಮಲ್ಲವ ಅನ್ಕೋತ ಹೋಗೇ ಹೋಗ್ತೀವಿ. ನಾವೀಗ ಒಬ್ಬ ಈಗ ನೀವು ಮೂಲ ಒಂದು ಪ್ರಮಾಣ ಪತ್ರ ತರಿಸ್ಬೇಕಾದ್ರೆ ಜಾತಿ ಪ್ರಮಾಣ ಪತ್ರ ಏನು ತರಿಸ್ತಾರೆ? ಎಲ್ಲಮ್ಮನ ವಂಶ ತರಿಸ್ತಾರೆ, ಹರಳಯ್ಯನ ಸಮಗಾರಕ್ಕೆ ತರಿಸ್ತಾರೆ. ಅದನ್ನ ನೀವು ಮನಗೊಂಡು ಬೇಕು. ಯಾಕಂತಂದ್ರೆ ಧಾರ್ಮಿಕನೂ ಬೇಕು, ಸಮಾಜನೂ ಬೇಕು, ಶೈಕ್ಷಣಿಕನೂ ಬೇಕು, ಎಲ್ಲ ಇದ್ದಾಗ ಆಗ್ತದೆ. ಈಗ ನಾವು ಒಂದನ್ನೇ ಬೆಳೆಸೋದು ಒಂದು ಬಿಡೋದು ಬೇಡ ಅಂತ ಒಂದು ಕಚ್ಚಾಡೋದು ಬೇಡ. ಅದನ್ನ ಸುಶಿಕ್ಷಿತವಾಗಿ ಉದ್ಘಾಟನೆ ಮಾಡೋ ಮುಖಾಂತರ ನಾವು ಇಡೀ ರಾಜ್ಯಕ್ಕೆ, ಒಂದು ಬಿಜಾಪುರ ಜಿಲ್ಲಾ ಒಂದು ಇಡೀ ರಾಜ್ಯ ಕಮಿಟಿಯೊಳಗೆ ನಮ್ಮ ಜಿಲ್ಲೆಯಿಂದ ಅತ್ಯಂತ ಅಧಿಕ ಸದಸ್ಯರಿದ್ದಾರೆ, 1428 ಜನ. ರಾಜ್ಯಾಧ್ಯಕ್ಷರು ಇರುವಂತ ಜಿಲ್ಲೆಯೊಳಗೆ 400 ಜನ ಅದಾರ. ಅಂತ ಒಂದು ಈ ಸಂದರ್ಭದೊಳಗ ನಮ್ಮ ಜಿಲ್ಲೆಯಿಂದ 1428 ಜನ ಸದಸ್ಯರಿದ್ದೀವಿ ಮತ್ತು ಸಾಕಷ್ಟು 70,000 ರಿಂದ 80,000 ಜನಸಂಖ್ಯೆ ನಮ್ಮ ಜಿಲ್ಲೆಯೊಳಗದ. ಈ ಎಂಡಿಗೆ ಬಂದದ ಗುಡಿ ಕಟ್ಟಿದ ಕಳಸ ಇರ್ತದ. ಅದಕ್ಕೆ ಅದೊಂದು ಕಳಸ ಒಂದು ಕಾರ್ಯಕ್ರಮ ಚಂದಾಗಿ ಮಾಡಿ ಹೋಗಿ ಒಂದು ಒಳ್ಳೆಯ ಸಮಾಜದಿಂದ ನಿವೃತ್ತಾಗಿ ದುಡಿದಿದ್ದಕ್ಕೆ ಅವ್ರಿಗೆ ಒಂದು ಒಳ್ಳೆಯ ಸಮಾಜದಿಂದ ನಾವು ಮರ್ಯಾದೆ ಕೊಟ್ಟವಪ್ಪ ಅಂತಂದ್ರೆ ಮುಂದಿನ ದಿನಮಾನದೊಳಗೆ ಇವತ್ತೇನ್ ನೌಕರಿ ಮಾಡತ್ತಾರ, ಮುಂದೆ ನೌಕರಿ ಬಿಟ್ಟ ಮ್ಯಾಗ ಅವರು ಏನಾರ ಮಾಡ್ಬೇಕಪ್ಪ ಅನ್ಬೇಕು. ಏ ಹಿಂಗ್ ಮಾಡ್ಬೇಕು, ಹಿಂಗ ಅಸಹ್ಯ ಆಗ್ಯದಪ್ಪ, ಎಲ್ಲಿ ಮಾಡೋದು ಬಿಡೋದಾಗಬಾರ್ದು. ಅದಕ್ಕೆ ಏನಾರ ನೌಕರಿ ಒಳಗೂ ನಮ್ಮ ಜನ ಕಮ್ಮಿ, ಆದಷ್ಟು ನಾವು ಇದ್ದಿದ್ರೊಳಗೆ ನಮ್ಮ ಸಮಾಜ ಬಾಂಧವರನ್ನು ಎದುರಿಸಬೇಕು, ಕೂಡುವಂತ ಕೆಲಸ ಮಾಡಬೇಕು. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ. ವೇದಿಕೆಯಲ್ಲಿದ್ದಂಥ ಜನರು ಹಾಗೂ ಇಲ್ಲಿವರೆಗೆ ಬಂದಂಥ ನಮ್ಮ ಸಮಾಜ ಬಾಂಧವರಿಗೆ ನನ್ನ ಧನ್ಯವಾದಗಳು. ಮತ್ತು ಎಷ್ಟೋ ತನಕ ಕೂತು ಸಮಾಧಾನದಿಂದ ಎಲ್ಲರೂ ಕೇಳಿದ್ರೆ ಇಷ್ಟೇ ಚಂದಾಗಿ ಅವರು ಊಟದ ವ್ಯವಸ್ಥೆ ಮಾಡ್ಸ್ಯಾರ ಕಮಿಟಿ ವತಿಯಿಂದ. ಊಟ ಮಾಡ್ಕೊಂಡು ಹೋಗ್ಬೇಕಂತ ಎಲ್ಲರಿಗೂ ದಯವಿಟ್ಟು ಕೈ ಮುಗಿದು ಕೇಳ್ತೀನಿ.